ರೈಲಲ್ಲಿ ನೀವು ಪ್ರಯಾಣ ಮಾಡಿರ್ತೀರಿ. ರೈಲು ಅಂದ ಕೂಡಲೇ ನಮ್ಮ ಕಣ್ಣು ಮುಂದೆ ನಿಲ್ಲೋದು ಬ್ರಾಡ್ ಗೇಜ್, ಬ್ರಾಡ್ ಗೇಜ್ ರೈಲುಗಳು. ಆದರೆ ಒಂದು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ನೀವು ಹೋದರೆ ನಾಲ್ಕು ರೀತಿಯ ರೈಲು ಹಳಿಗಳನ್ನು ನಾವು ಕಾಣಬಹುದಾಗಿತ್ತು. ಒಂದು ನ್ಯಾರೋ ಗೇಜು, ಇನ್ನೊಂದು ಮೀಡಿಯಂ ಗೇಜು, ಸ್ಟ್ಯಾಂಡರ್ಡ್ ಗೇಜು, ಹಾಗೆ ಬ್ರಾಡ್ ಗೇಜ್ ಅಂತ. ಈ ನಾಲ್ಕು ಹಳಿಗಳ ಅಂತರ ಏನಿದೆ ಅದು ಬೇರೆ ಬೇರೆ ಆಗ್ತಾ ಇತ್ತು. ನ್ಯಾರೋ ಗೇಜ್ ಹೆಸರೇ ಸೂಚಿಸುವ ಹಾಗೆ ಅತ್ಯಂತ ಚಿಕ್ಕ ಹಳಿ ಅದು. ತಮಾಷೆ ಮಾಡ್ತಾ ಇದ್ರು, ನ್ಯಾರೋ ಗೇಜು ಆ ರೈಲಲ್ಲಿ ಕೂತ್ಕೊಳ್ಳೋದಕ್ಕಿಂತ ಅದ್ರ ಜೊತೆ ನಡ್ಕೊಂಡೇ ಹೋಗ್ಬಿಡ್ಬೋದು ಅಂತ. ಯಾಕೆ ಈ ರೀತಿ ಇರ್ತಾ ಇತ್ತು, ಇದೊಂದು ಪ್ರಶ್ನೆ. ಅದರಲ್ಲೂ ಮುಖ್ಯವಾಗಿ ಸ್ಟ್ಯಾಂಡರ್ಡ್ ಗೇಜ್ ಅಂತ ಏನು ಕರೀತಾ ಇದ್ರು, ನಾಲ್ಕು ಅಡಿ ಎಂಟೂವರೆ ಇಂಚು, ನಾಲ್ಕು ಅಡಿ ಎಂಟೂವರೆ ಇಂಚು. ಇದು ಯಾವ ಸೀಮೆ ಲೆಕ್ಕಾಚಾರ? ನಾಲ್ಕೂವರೆ ಅಡಿ ಇಟ್ಕೋಬೇಕಾಗಿತ್ತು ಅಥವಾ ಐದು ಅಡಿ ಇಟ್ಕೋಬೇಕಾಗಿತ್ತು. ಇದೇನಿದು ಈ ರೀತಿ ನಾಲ್ಕು ಅಡಿ ಎಂಟೂವರೆ ಇಂಚು? ಯಾಕೆ ಈ ವಿಚಿತ್ರ ಲೆಕ್ಕಾಚಾರ ಈ ಸ್ಟ್ಯಾಂಡರ್ಡ್ ಗೇಜ್ ಹಿಂದೆ? ಇದನ್ನ ಹುಡುಕ್ತಾ ಹೋಯಿತು ಅಂದ್ರೆ ಒಂದು ರೋಚಕವಾದ ಇತಿಹಾಸ ನಮ್ಮ ಕಣ್ಣು ಮುಂದೆ ಬಿಚ್ಚಿಕೊಳ್ಳುತ್ತೆ. ಭಾರತದಲ್ಲಿ ರೈಲ್ವೆಯನ್ನ ತಂದವರು ಬ್ರಿಟಿಷರು. ಈ ಬ್ರಿಟಿಷರು ರೈಲ್ವೆ ತಮ್ಮ ದೇಶದಲ್ಲಿ ಆರಂಭ ಮಾಡಿದಾಗ ಅವರು ಸಹ ಹೀಗೆ ಕಂಬಿಯನ್ನು ಹಾಕಬೇಕಾಯಿತು. ಆ ಕಂಬಿಯೂ ಸಹ ಇಷ್ಟೇ ಇತ್ತು. ಯಾಕೆ? ಬ್ರಿಟಿಷರೇ ಅಮೆರಿಕದಲ್ಲೂ ರೈಲ್ವೆಯನ್ನ ಆರಂಭಿಸಿದ್ರು, ರೈಲು ಕಂಬಿಗಳನ್ನು ಹಾಕಿದ್ರು, ಅಲ್ಲೂ ಸಹ ನಾಲ್ಕು ಅಡಿ ಎಂಟೂವರೆ ಇಂಚು ಯಾಕೆ? ಬಹಳ ಗೊಂದಲವಾಗಿತ್ತು ಯಾಕೆ ಈ ರೀತಿ ಆಗ್ತಾ ಇತ್ತು ಅಂತ. ಆದರೆ ಕೊನೆಗೆ ಒಂದು ಸಂಶೋಧನೆಯನ್ನ ಆರಂಭಿಸಿದ್ರೆ ಒಂದು ಅದ್ಭುತವಾದ ಇತಿಹಾಸ ಕಂಡು ಬಂತು. ಏನದು ಅಂತ ಹೇಳ್ತಂದ್ರೆ, ಯಾಕೆ ನಾಲ್ಕು ಅಡಿ ಎಂಟೂವರೆ ಇಂಚು ಇದೆ ಅಂದ್ರೆ, ಬ್ರಿಟನ್ನಲ್ಲಿ ರೈಲುಗಳು ಬರೋದಕ್ಕೆ ಮೊದಲು ಟ್ರಾಮ್ಗಳು ಓಡಾಡ್ತಾ ಇದ್ವು. ಆ ಟ್ರಾಮ್ಗಳ ರೈಲ್ವೆ ಹಳಿ ಇತ್ತಲ್ಲ, ಅದು ಸಹ ನಾಲ್ಕು ಅಡಿ ಎಂಟೂವರೆ ಇಂಚು. ಇವ್ರಿಗೆ ಅರ್ಥವಾಗಲಿಲ್ಲ, ಯಾಕೆ ಆ ನಾಲ್ಕಡಿ ಎಂಟೂವರೆ ಇಂಚಿವೆ ಟ್ರಾಮ್ಗಳು ಅಂತ. ಅದರ ಇತಿಹಾಸವನ್ನು ಹುಡುಕೋಕ್ ಹೋಯ್ತು ಅಂತ ಹೇಳ್ತಂದ್ರೆ, ಆಗ ಅವರಿಗೆ ಗೊತ್ತಾಯಿತು, ರೋಮ್ ದೇಶದಲ್ಲಿ ಕುದುರೆ ಗಾಡಿಗಳು ಏನಿದ್ವು, ಆ ಕುದುರೆ ಗಾಡಿಗಳ ಎರಡು ಚಕ್ರ ಏನಿದ್ವು, ಆ ಚಕ್ರಗಳ ನಡುವೆ ನಾಲ್ಕು ಅಡಿ ಎಂಟೂವರೆ ಇಂಚು ಇತ್ತು. ಹಾಗಾಗಿ ಅದನ್ನ ಮುಂದುವರ್ಸ್ಕೊಂಬಂದ್ರು.
ರೋಮ್ ಈ ರಥವನ್ನು ಯಾರು ನಿರ್ಮಾಣ ಮಾಡ್ತಾ ಇದ್ರೋ ಅದೇ ಕಮ್ಮಾರರು ಟ್ರ್ಯಾಮ್ ಹಳಿಗಳನ್ನು ನಿರ್ಮಾಣ ಮಾಡಿದ್ರು, ಅದೇ ಕಮ್ಮಾರರು ರೈಲ್ವೆ ಹಳಿಗಳನ್ನು ನಿರ್ಮಾಣ ಮಾಡಿದ್ರು. ಹಾಗಾಗಿ ನಾಲ್ಕು ಅಡಿ ಎಂಟೂವರೆ ಇಂಚನ್ನು ಕಾದಿರಿಸ್ಕೊಂಡ್ಬಂದರು. ಅರ್ಥವಾಯಿತು, ಕಮ್ಮಾರರು ಒಬ್ಬರೇ ಇದ್ರು, ಹಾಗಾಗಿ ಮಾಡ್ಕೊಂಬಂದ್ರು ಅಂತ. ಆದರೆ ನಾಲ್ಕು ಅಡಿ ಎಂಟೂವರೆ ಇಂಚೆ ಯಾಕೆ ಆಗ್ಬೇಕಾಗಿತ್ತು ಅನ್ನೋದು ದೊಡ್ಡ ಸಮಸ್ಯೆಯಾಗಿ ಉಳ್ಕೊಂಡ್ಬಿಡ್ತೋ ಗೊತ್ತಾಗ್ಲಿಲ್ಲ. ಆಮೇಲೆ ಗೊತ್ತಾಗಿದ್ದೇನು ಅಂದರೆ, ರಥಗಳಿಗೆ ಎರಡು ಕುದುರೆಯನ್ನ ಕಟ್ತಾ ಇದ್ರು. ಎರಡು ಕುದುರೆಯನ್ನ ಕಟ್ಟಿದ್ರೆ ಎರಡೂ ಕುದುರೆ ಓಡಬೇಕಾದ್ರೆ ಒಂದು ಕುದುರೆ ಮತ್ತೊಂದು ಕುದುರೆಯ ನಡುವೆ ಇರಬೇಕಾದಂಥ ಅಂತರ ಏನಿದೆ ಅದು ಸೂಕ್ತ ಪ್ರಮಾಣದಲ್ಲಿ ಇರಬೇಕು. ತುಂಬ ಹತ್ರ ಎರಡು ಕುದುರೆಗಳನ್ನ ಕಟ್ಟಿದ್ರೆ ಓಡುವಾಗ ಒಂದರ ಮೈ ಇನ್ನೊಂದಕ್ಕೆ ಉಜ್ಜಿಕೊಂಡು ಗಾಯಗಳಾಗ್ತಾ ಇದ್ವಂತೆ. ತುಂಬ ದೂರ ಕಟ್ಟಿಬಿಟ್ರೆ ಎರಡರ ನಡುವೆ ಹೊಂದಾಣಿಕೆ ಇರ್ತಿರ್ಲಿಲ್ಲ. ಆ ಇಡೀ ಗಾಡಿ ಈ ರೀತಿ ಅಲ್ಲಾಡ್ತಾ ಇತ್ತಂತೆ, ಆ ಕಡೆ ಎಡ ಬಲ ಎಡ ಬಲ ಅಲ್ಲಾಡ್ತಾ ಇತ್ತಂತೆ, ಹೊಂದಾಣಿಕೆ ಇರ್ತಿರ್ಲಿಲ್ಲ ಕುದುರೆಗಳ ಓಟದಲ್ಲಿ. ಹಾಗಾಗಿ ಕುದುರೆಗಳ ಹಿಂಭಾಗ ಪರಸ್ಪರ ತೀಡಿಕೊಂಡು ಗಾಯಗಳು ಆಗಬಾರ್ದು, ದೂರ ಹೋಗಿ ಗಾಡಿಯ ಚಲನೆಗೂ ತೊಂದರೆ ಆಗಬಾರ್ದು. ಹಾಗಾಗಿ ಸೂಕ್ತವಾದ ಅಂತರ ಯಾವುದು ಅಂತ ಹೇಳಿ ಮತ್ತೆ ಮತ್ತೆ ಪ್ರಯೋಗ ಮಾಡಿ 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 ಕೊನೆಗೆ ಅವರು ತೀರ್ಮಾನಕ್ಕೆ ಬಂದದ್ದು ನಾಲ್ಕು ಅಡಿ ಎಂಟೂವರೆ ಇಂಚು. ಆಗ ಕುದುರೆಗಳಿಗೂ ತೊಂದರೆ ಆಗಲ್ಲ, ಪ್ರಯಾಣ ಮಾಡೋರಿಗೂ ತೊಂದರೆ ಆಗಲ್ಲ. ಅದೇ ಲೆಕ್ಕದಲ್ಲಿನೇ ಅವರು ಈ ರೋಮ್ ಕುದುರೆ ಗಾಡಿ ಗಾಡಿಗಳನ್ನು ತಯಾರು ಮಾಡಿದ್ರಂತೆ. ಏನೋ ಗೊತ್ತಿಲ್ಲ, ಅದೇ ಕಮ್ಮಾರರೇ ಹಾಗೆ ಮುಂದುವರಿತಾ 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 ಅದು ಈ broad gauge, metre gauge, standard ಗೇಜ್ವರೆಗೂ ಬಂತಂತೆ. ಈಗ ನಮ್ಮ ಭಾರತದಲ್ಲಿ ಈ ಎಲ್ಲ ಗೇಜ್ಗಳನ್ನು ನಿವಾರಿಸಿ ಬ್ರಾಡ್ ಗೇಜ್ ಒಂದನ್ನೇ ಅಳವಡಿಸ್ಕೊಂಡಿದ್ದೇವೆ. ಹೀಗೆ ಇತಿಹಾಸದ ಹಿಂದೆ ಹೋಯಿತು ಅಂದರೆ ರೋಚಕವಾದ ಅನೇಕ ಕಥೆಗಳು ಕಂಡುಬರುತ್ತೆ. ಹಾಗೆಯೇ ಎಲ್ಲೋ ಒಂದು ಕಡೆಗೆ ಹೇಗೆ ವಿಜ್ಞಾನ ಕ್ರಮೇಣ ಬೆಳೆದು ಬರುತ್ತೆ ಎನ್ನುವ ಸೊಗಸಾದ ಮಾಹಿತಿಯು ನಮಗೆ ಗೊತ್ತಾಗುತ್ತೆ.